ಪ್ರತಿ ಟನ್ನಿಗೆ ರೂಪಾಯಿ 25 ಪ್ರೋತ್ಸಾಹ ಧನ ನೀಡಲು ತಯಾರಾದ ಕಬ್ಬು ಕಟಾವು ಗ್ಯಾಂಗ್ ಮಾಲೀಕ ಸಂಗಮೇಶ್ ನಿಂಗನೂರು. ಕಬ್ಬು ಕಟಾವು ಮಾಡುವ ಕಾರ್ಮಿಕರಿಗೆ ಹೊಸ ವರ್ಷದ ನಿಮಿತ್ಯವಾಗಿ ರಾಯಬಾಗ ತಾಲೂಕಿನ ಪಾಲಬಾವಿ ಗ್ರಾಮದ ಸೋಲಿಲ್ಲದ ಸರ್ದಾರ ಗ್ಯಾಂಗ್ನ ಮಾಲೀಕ ಹಾಗೂ ಬಿಜೆಪಿ ರಾಜಕೀಯ ಧುರೀಣ ಸಂಗಮೇಶ್ ಶಿವಾನಂದ ನಿಂಗನೂರು ಹೊಸದೊಂದು ಯೋಜನೆಯನ್ನು ಘೋಷಣೆ ಮಾಡಿದ್ದಾರೆ.
ಇದ್ರಿ ನಮ್ಗೆ ಬಡವ್ರಿಗೆ ಅಷ್ಟು ಅನುಕೂಲ ಆಗಲಿ ಅಂತೇಳಿ ತೆಗ್ದಾರ್ರಿ.
ಹ್ಞೂ
ಮತ್ತು ನಾವು ಬಂದ್ರಿ ಇವರಲ್ಲಿ ಒಂದು 25 ವರ್ಷ ಆತ್ರಿ ಬಂದ್ರಿ.
ಹ್ಞೂ
ಇವರಲ್ಲಿ ಇವರ ಅಜ್ಜ ಮುತ್ತಗಳು ಅಲ್ರಿ, ಎಲ್ಲರೂ ಚಲೋ ಅದಾರ ರೀ.
ಹ್ಞೂ
ಮತ್ತು ಇವ್ರು ಒಬ್ರಿಗೆ ಅನುಕೂಲ ಆಗಲಿ ಅಂತೇಳಿ 25 ರೂಪಾಯಿ ಕೊಡಾತ್ತಾರ ರೀ.
ಹ್ಞೂ
ಮತ್ತು ಯಾರು ನಮ್ಗೆ ರೈತರ ಅಯ್ಯೋ ಯಾರೂ ಸವಲತ್ತು ಇಲ್ಲ, ಇವರೊಂದು ರೈತರಿಗೆ ಸವಲತ್ತು ಆಗಲಿ ಅಂತೇಳಿ ಮಾಡಾಕ್ತಾರೆ ರೀ ಸಂಗಪ್ಪ ನಿಂಗನೂರು ಅವ್ರ.
ಹ್ಞೂ ಹ್ಞೂ ಹ್ಞೂ
ಮತ್ತು ನಮ್ಮದು ಎಲ್ಲರಿಗೂ ಅನುಕೂಲ ಆಗ್ಬೋದು ರೀ.
ಇದ್ರ ಬಗ್ಗೆ ಚಲೋ ಐತ್ರಿ. 25 ರೂಪಾಯಿ ಎಲ್ಲಕ್ಕಿಂತ ಹೆಚ್ಚು ಕೊಡತ್ತಾರೆ ರೀ.
ಹಾಂ
ಮತ್ತು ಅಡ್ವಾನ್ಸ್ ಇಸ್ಕೊಂಡ್ರೆ ಅವ್ರಿಗೆ ಮನೆಗೆ ಪಗಾರ ಹೋಗಂಗಿಲ್ಲ ರೀ.
ಹಾಂ
500 ರೂಪಾಯಿ ಹೋಕತಿ, ವಾರಕ್ಕೆ 5-6 ಸಾವಿರ ರೂಪಾಯಿ ಬರ್ತೈತೆ ರೀ.
ಹಾಂ. ಅಡ್ವಾನ್ಸ್ ಇಟ್ಕೊಂಡ್ರೆ ಏನಾಕೈತೆ ರೀ?
ಅಡ್ವಾನ್ಸ್ ಮನೆಗೆ ಪಗಾರ ಹೋಗಂಗಿಲ್ಲ ರೀ.
ಅಂದ್ರೆ ಹೆಂಗೆ ರೀ?
100 ರೂಪಾಯಿ ಪಗಾರ ಮಾಡ್ತಾರ್ರಿ.
ಅಂದ್ರೆ 100 ಹಂಗೆ ಪಗಾರ ಮಾಡತ್ರಿ, ಸೆರೆ ಕೊಡೋದು ಮನೆಗೆ ಹೋಗಿ ಬಿಡ್ತಾರೆ ರೀ.
ಹಾಂ.
ಸಾಯಂಕಾಲ ಮನ್ಯಾಗ ರೊಕ್ಕ ಕೊಡಂಗಿಲ್ಲ.
ಇದು ಅಡ್ವಾನ್ಸ್ ತೊಗೊಲಿಕ್ಕಂದ್ರೆ ಎಷ್ಟು
ಅಡ್ವಾನ್ಸ್ ತೊಗೊಲಿಕ್ಕೆ ಒಂದು 7-8 ಸಾವಿರ ರೂಪಾಯಿ ಹೋಗ್ತಾವೆ ರೀ.
ಒಬ್ಬೊಬ್ರಿಗೆ?
ಹಾಂ.
ಕಬ್ಬು ಕಟಾವು ಮಾಡಲು ಬರುವ ಕಾರ್ಮಿಕರು ಮುಂಗಡವಾಗಿ ಹಣ ತೆಗೆದುಕೊಳ್ಳದೆ ನಮ್ಮ ಕಬ್ಬು ಕಟಾವು ಗುಂಪಿನಲ್ಲಿ ಸೇರಿಕೊಂಡರೆ ಅಂತವರಿಗೆ ಕಾರ್ಖಾನೆಗಳು ಪ್ರತಿ ಟನ್ನಿಗೆ ನೀಡುವ 439 ರೂಪಾಯಿ ಜೊತೆಗೆ ನಾನು 25 ರೂಪಾಯಿ ಸೇರಿಸಿ ಟನ್ಗೆ 464 ರೂಪಾಯಿಗಳನ್ನು ನೀಡುವುದಾಗಿ ಹೇಳಿದ್ದಾರೆ.
ಬ್ಯಾಟ್ರಿ ಹೋಯ್ತಂದ್ರೆ 439 ರೂಪಾಯಿ ಐತ್ರಿ.
ಹಾಂ
ಈ ಟನ್ ನಿಂಬಲ್ಲ ದುಡಿಯಾರಿಗೆ 25 ರೂಪಾಯಿ ನೇಬರ್ಗಳು ನಾ ಕೊಡ್ತೀನಿ ರೀ.
ಹಾಂ ಹಾಂ. ಜಾಸ್ತಿ
ಪ್ರತಿ ವರ್ಷ ಹಿಡ್ಕೊಂಡು ವರ್ಷ ಇದೇ ರೇಟ್. ಹಾಂ, 25 ಪ್ಯಾಟರ್ನ್ 25 ರೂಪಾಯಿ ಹಚ್ಚಿ ಕೊಡ್ತೀನಿ ರೀ.
25 ರೂಪಾಯಿದು.
ಅನುಕೂಲ ಹೆಂಗಂದ್ರೆ ಇವ್ರ 100 ರೂಪಾಯಿ ಕೊಟ್ರೆ ಮನೆಗೆ ಹೋಗಣ್ರಿ ಅದು.
ಹಾಂ ಹಾಂ
ಹೆಂಡ್ರ ಮಕ್ಳು ಉಪವಾಸ ಮಾಡ್ಕೋದ್ರಿ ಅವ್ರು. ಇವು ವಾರ ಆದ್ರೆ ಒಂದು 7-8 ಸಾವಿರ ರೂಪಾಯಿ ಹಾಕಿದ್ರು ಹೋಗಿ ಕೆಡ್ಕಾಯ್ಸದ್ರ ಪಗಾರ.
ಹಾಂ
ಮತ್ತು ಅಡ್ವಾನ್ಸ್ ಕೊಟ್ರೆ ಇವ್ರು ಮನ್ಯಾಗ ಮನೆಗೆ ನಾವು ಬಿಡಾನ್ರಿ, ಕರ್ಕೊಂಬರ್ಬೇಕಾಕೈತ್ರಿ.
ಹಾಂ
ಇವ್ರ ಪಾಪ 7-8 ಸಾವಿರ ಹೋದ್ರು ಮನೆ ಜನಕ್ಕೆ ಹಾಕ್ತಾರೆ, ಕುಡ್ದಳ ಹಾಳು ಮಾಡುದು.
ಹ್ಞೂ
ಹಾಂ, ಟನ್ ನಿಂಬಲ್ಲಿ 25 ರೂಪಾಯಿ ಅಂದ್ರೆ 10,000 ರೂಪಾಯಿ ಗಂಟ್ಲೆ ಆಗದ ಒಂದು 3 ತಿಂಗಳ ಸೀಸನ್ ಲಾಭ ಆಕತ್ರಿ ಅವ್ರಿಗೆ.
ಹ್ಞೂ. ಪ್ರತಿ ವಾರ ಅವ್ರ ಪೇಮೆಂಟ್ ಕೊಡ್ತೀರಿ?
ಪ್ರತಿ ವಾರ ಸೋಮವಾರಕ್ಕೊಮ್ಮೆ ಬರ್ತೈತ್ರಿ.
ಎಲ್ಲ ಕ್ಲಿಯರ್?
ಎಲ್ಲ ಕಿಲ್ಲರ್ 1 ರೂಪಾಯಿ ಇಟ್ಕೊಂಡ್ರಿ ಅವ್ರು.
ಅಲ್ಲದೆ ಪ್ರತಿ ಸೋಮವಾರ ಸಂಪೂರ್ಣ ಸಂಬಳವನ್ನು ನೀಡುವುದಾಗಿ ಅವರು ತಿಳಿಸಿದ್ದಾರೆ. ಇದರಿಂದ ಕಬ್ಬು ಕಟಾವು ಮಾಡುವ ಕಾರ್ಮಿಕರಿಗೆ ತುಂಬಾ ಅನುಕೂಲವಾಗಲಿದೆ. ಪಾಲಬಾವಿ ಗ್ರಾಮದ ಕಬ್ಬು ಕಟಾವು ಮಾಡುವ ಕಾರ್ಮಿಕರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕೆಂದು ಕೇಳಿಕೊಂಡಿದ್ದಾರೆ. Sanjeev Byakude, KNN Kannada news, Raibag.